ಹೇಳ್ಕೊಡಿ ನೋಡೋಣ.
ಹ್ಞೂ ಈ ಗುಣ ಸಿಲಿಕಾನ್ ಸಿಟಿಲಿ ಚಿಲ್ಡ್ರೆಗಳನ್ನೆಲ್ಲ ಹೊಡೆದು
ಈ ಗುಣ ಸಿಲಿಕಾನ್ ಸಿಟಿಲಿ ಚಿಲ್ಲರೆಗಳೆಲ್ಲ ಹೊಡೆದು ಉಸ್ತಾದಾಗಕ್ಕೆ ಬಂದಿಲ್ಲ,
ಉಸ್ತಾದಾಗಕ್ಕೆ ಬಂದಿಲ್ಲ, ನಾನೇ ಕರಾಬು ಕಿಲಾಡಿ ಅಂತ ಓಡಾಡ್ತಿದ್ದಾನಲ್ಲ
ನಾನೇ ಕರಾಬು ಕಿಲಾಡಿ ಅಂತ ಓಡಾಡ್ತಿದ್ದವ್ರನ್ನೆಲ್ಲ ಓಡಾಡ್ತಿದ್ದನಲ್ಲ ಪಾಪಣ್ಣ,
ಓಡಾಡ್ತಿದ್ದಾನಲ್ಲ ಹ್ಞೂ ಪಾಪಣ್ಣ, ಅವನು ಇವತ್ತಲ್ಲ ನಾಳೆ ಹೊಡೆದೇ ಹೊಡಿತೀನಿ.
ಅವನು ಇವತ್ತೆಲ್ಲ ನಾಳೆ ಹೊಡೆದೇ ಹೊಡಿತೀನಿ. ಸೂಪರ್. ಸೊ ಈ ಥರ ಹುಡುಗರಿಗೆ ಇಷ್ಟ ಆಗುವಂಥ ಡೈಲಾಗ್ಸ್ ಅಂದ್ರಲ್ಲ, ಪ್ಲ್ಯಾಂಡ ಇದು?
ಹಾಂ, ತುಂಬ ಇದೆ, ತುಂಬ ಇದೆ. ಇಲ್ಲ ಇಲ್ಲ, ಆ್ಯಕ್ಚುಲಿ ನಮ್ಮ ನಿರ್ದೇಶಕರು ಬಂದು ಕಂಪ್ಲೀಟ್ ಅವ್ರು ರೈಟ್ ರೈಟರ್.
ಹಾ
ಯೂಶಲಿ ನಮ್ಮ ಸಿನಿಮಾ ಮಾಡೋಕ್ಕಿಂತ ಮುಂಚೆ ತುಂಬ ಸಿನಿಮಾಗಳಿಗೆ ರೈಟಿಂಗ್ ಕೆಲಸ ಮಾಡಿರೋದ್ರಿಂದ ಅವ್ರ ಬರವಣಿಗೆ ತುಂಬ ಚೆನ್ನಾಗಿತ್ತು.
ಹಾ ಓಕೆ.
ಸೊ ಅವ್ನು ಪ್ರತಿಯೊಂದು ಅವ್ರ ಹಂಗೆ ಸ್ಪಾಂಟೇನಿಯಸ್ ಆಗಿ ಸೆಟ್ಟಲ್ಲಿ ಕೂತ್ಕೊಂಡೇ ಬರೆಯೋದು. ನಾವು ಶೂಟ್ ಮಾಡ್ಬೇಕಾದ್ರೆ ಸರ್ ಇದು ಬೇಡ, ಇದು ಚೇಂಜ್ ಮಾಡ್ತೀನಿ, ಇದು ಮಾಡ್ತೀನಿ ಅಂತ.
ಹ್ಮ್ ಹ್ಮ್
ಸೊ ಅವ್ರು ಎಲ್ಲೆಲ್ಲಿ ಬೇಕು ಅಂದರೆ ಒಂದಷ್ಟು ದಂಡೆ ಇದೆ ಸಿನಿಮಾಲಿ ಡೈಲಾಗ್ಸ್ಗಳು, ಎಲ್ಲೋ ಪರ್ಟಿಕ್ಯುಲರ್ ತುರುಕ್ಬೇಕು ಅನ್ನೋದಕ್ಕೆ ಆ ಸಿಚುವೇಶನ್ ತಕ್ಕಂಗೆ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಹ್ಮ್ ಓಕೆ. ಸೊ ಇನ್ನು ರೇಷ್ಮಾ ಅವ್ರ ಬಗ್ಗೆ ಮಾತಾಡಲೇಬೇಕು ಇಲ್ಲಿ.
ಹಾಂ, ಇಲ್ಲ, ವೆರಿ ಗುಡ್ ಕೋ ಆರ್ಟಿಸ್ಟ್, ತುಂಬ ಕೋಆಪ್ರೇಟಿವ್, ಎಲ್ಲ ಥರ ಒಂದು ಒಳ್ಳೆ ಪಾತ್ರದಲ್ಲಿ ಕಾಣಿಸ್ಕೊತಾರೆ ಸಿನಿಮಾದಲ್ಲಿ, ನಂದಿನಿ ಅನ್ನೋ ಕ್ಯಾರೆಕ್ಟರ್.
ಹ್ಮ್ ಎಸ್, ಓಕೆ.